ಭೂಪ ಇದಿರ್ಗೊಳುತ್ತ ಹರಿಯ
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಅಲ್ವಾ? ನಿನ್ನದೇನು ಸವಾರಿ ಈ ಕಡೆಗೆ?
ನಾನು ನೋಡುವ ಅಂತ ಬಂದದ್ದು ನಿಮ್ಮನ್ನು. ನೀವ್ ಹೇಗೆ ಸೌಖ್ಯವ ಮಾವ?
ಎಂಥದನ್ನು ನೋಡು. ಅದೇ ಅದೇ ಈಗ ಎಂಥದ್ದು ಹೇಳಿದಿ?
ಮಾವ ಸೌಖ್ಯವ ಅಂತ.
ನಿನಗೆ ಯಾವ ಸೀಮೆ ಮಾವ ನಾನು?
ಸೀಮೆ ಎಂಥದ್ದು? ನಿಮ್ಮ ಪ್ರಾಯ ಏನು?
ಅದೇ ಅಲ್ಲ,
ಈಗ ನನ್ನದ್ದೇ ಪ್ರಾಯದ ಒಂದು ಹೆಣ್ಣುಮಕ್ಕಳನ್ನು ಪಡೆದ ನೀವು ನನಗೆ ಮಾವನಾದ್ರಲ್ಲ, ಹೇಳಿದ್ದು ವಯೋಮಾನ.
ಕಿವಿ ಕಿವಿ ಹಿಡಿದೇನು, ಜಾಗ್ರತೆ ಮಾತಾಡುವಾಗ. ನನಗೆ ಅರ್ಥ ಆಯಿತು, ನಿನಗೆ ನಿನ್ನ ವಯಸ್ಸಿನ ಮಗಳಂದಿರೋರವರ ಅಪ್ಪ ಅಂದಿರೆಲ್ಲ ಮಾವಂದ್ರೆ, ಅಲ್ಲದಿದ್ರೆ ಹಿರಿಯ ಅಂತಂದ್ರೆ ನನ್ನನ್ನು ಚಿಕ್ಕಪ್ಪ ಅಂತ ಕರಿಬೋದಿತ್ತಲ್ಲ ನಿನಗೆ, ಈಗ ಮಾವ ಅಂತ ಕರಿಬೇಕು ಅಂತೇನು?
ನಾನು ಅದನ್ನು ಭೇದ ಮಾಡುವ ಕ್ರಮ ಇಲ್ಲ. ನಮ್ಮ ಅಪ್ಪನಿಗೆ ತಮ್ಮನೇ ಇಲ್ಲ,
ಅಲ್ಲ, ಅಪ್ಪನಿಗಿಲ್ಲದೆ ಇದ್ದರಿಂದಲೇ ಹೇಳುದು. ಈಗ ನಿನ್ನ ಅಮ್ಮನ ಅಣ್ಣ ಅಲ್ಲ ಅಲ್ಲ ನಾನು, ಮತ್ತೆ ಅಮ್ಮನ ಅಣ್ಣ ಅಲ್ಲ ಇದ್ರು ಮಾವ ಹೇಳಲಿಕ್ಕೆ ಆಗ್ತದೆ, ಅಪ್ಪನ ತಮ್ಮ ಅಲ್ಲ ಇದ್ರೆ ಚಿಕ್ಕಪ್ಪ ಹೇಳಲಿಕ್ಕೆ ಆಗುದಿಲ್ಲ.
ಅಮ್ಮನ ಅಣ್ಣಲ್ಲ. ಈಗ ಅಪ್ಪನ ತಮ್ಮ ಆದ್ರೆ ಚಿಕ್ಕಪ್ಪ, ಈಗ ಅಮ್ಮನ ಅಣ್ಣ ಆದ್ರೆ ಮಾವ, ಹೆಂಡತಿ ಅಪ್ಪ ಆದ್ರೆ ಹೆಂಡತಿ ಅಪ್ಪ ಆದ್ರೆ ಅಲ್ಲ, ಹೇಳಿದ್ದ ಹೇಳಿದ್ದ ಏನು ಮಾವ, ಮನೆ ಬಾಗಿಲಿಗೆ ಬಂದಿದ್ದೀರಿ, ಒಂದು ಕೂತುಕೊಳ್ಳಿಕ್ಕೆ ಒಂದು ಮನೆ, ಒಂದು ಕುಡಿಲಿಕ್ಕೆ ಏನಾದ್ರೂ ಒಂದು ಬಾಯಾರಿಕೆಗೆ ಗಂಟ್ಲ ಬಗೆ
ಹ್ಮ್ ಮಾಮ ಮಾವ ಓ ಎಂತದ ಹೆಂಡತಿ ಅಪ್ಪ ಆಗುದು?
ಅಪ್ಪಯ್ಯ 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 ಅಪ್ಪಯ್ಯ, ಬಾಯಾರಿಕೆ ಬಾಯಾರಿಕೆ ಹಾಲು,
ಆರ್ತದೆ.
ಯಾರಿಗೆ ಅದು?
ಬಾಯಾರಿಕೆ ಬಾಯಾರಿಕೆ.
ಅಪ್ಪ, ಇದು ಇವಳು ನಿಮ್ಮ ಮಗಳ ಅಪ್ಪ ಅಂತ ಕರೀತಾಳೆ, ಅಪ್ಪ ಅಂತ ಕರೀತಾಳೆ.
ಹೌದು. ಓ ಮತ್ತೆ ಎಲ್ಲರೂ ಊರಿನಲ್ಲಿ ನಿನ್ನಾಗೆ ಅಂತ ನಿನ್ನ ಆಲೋಚನೆ. ಈಗ ನೀನು ಮಾವ ಅಲ್ಲದಿದ್ರು ಮಾವ ಅಂತ ಕರೀದೆ, ಅವಳಿಗೆ ಅಪ್ಪ ಅಲ್ಲದಿದ್ರು ಅಪ್ಪ ಅಂತ ಕರೀಲು ಅಂತ ಆಲೋಚನೆ ಮಾಡಿದೆ.
ಅಲ್ಲ, ಅವಳು ಬಾಯಾರಿಗೆ ಬಾಯಾರಿಗೆ ಅಂತ ಹೇಳ್ತಾಳೆ.
ಬಾಯಾರ ಅವಳ ಊರು ಅಲ್ಲ ಅಂತ.
ಬಾಯಾರಿಗೆ, ಅವಳು ಬಾಯಾರಿಗೆ ಬಾಯಾರಿಗೆ ಬಾಯಾರಿಕೆ, ನೀರು ನೀರು
ಬಾಯಾರಿಕೆ
ನೀರಲ್ಲಿ ಹಾಲುಂಟು, ಕೇಸರಿ ಕೇಸರಿ ಕೇಸರಿ.
ಹಾಲುಂಟ ಹಾಲುಂಟ ಅಲ್ಲಲ್ಲ ಅಲ್ಲ, ಹಾಲು ಹಾಲು ಉಂಟ, ಅಲ್ಲ ಹಾಲು ಉಂಟ, ಹಾಲಾಗಿದ
ಕೇಸರಿ ಅಲ್ಲ, ಕೇಸರಿ ಒಳ ಒಳ ಎಂತದ್ದು ಹಾಲಾಗಲ್ಲ?
ಹೇಳಿ
ಹಾಲು ಈಗ ಏನಾಗಿದೆ ಗೊತ್ತುಂಟ?
ಹಾಲು ಹಾಳಾಗಿದ.
ಹಾಗಲ್ಲ ಹಾಗಲ್ಲ, ಹಾಳಾಗಲಿಲ್ಲ. ಇತ್ತೀಚೆಗೆ ಇಲ್ಲಿಗೆ ಬರುವ ಜನರು ಹೆಚ್ಚಾಗಿದೆ.
ಓ, ಹಾಗಾಗಿ
ನಾವು ಎಷ್ಟು ಯೋಚನೆ ಮಾಡಿದರೂ ವ್ಯವಸ್ಥೆ ಸಾಕಾಗುವುದಿಲ್ಲ, ಬಹಳ ಮಂದಿಗಳು ಬರುವುದು.
ಹಾ ಹಾ ಹಾಗಾಗಿ ಕ್ಷೀರ ಯೋಜನೆ ನಿಲ್ಲಿಸಿದ್ದೀರಾ?
ಹೌದು, ಯಾಕೆಂದ್ರೆ ಮೊದಲು ಕೆಲವರೆಲ್ಲ ಈ ಕಡೆಗೆ ತಲೆ ಹಾಕಿ ಮಲಗುತ್ತಿರಲಿಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ನಮಗೆ ಉಣ್ಣುವುದಕ್ಕೂ ಇರಲಿಲ್ಲ, ಉಡುವುದಕ್ಕೂ ಇರಲಿಲ್ಲ, ಬರಗಾಲ ಬಂದಿತ್ತು.
ಹೌದು.
ಈಗ ನಮಗೊಂದು ಶ್ರೀಮಂತಿಕೆ ಬಂತು ನೋಡು.
ಹ್ಮ್ ಮತ್ತೆ ಪರಿಮಳ ಬರುವಲ್ಲಿಗೆ ಯಾರು ಇದ್ದಾರೆ?
ಅಬ್ಬಬ್ಬಬ್ಬಬ್ಬ, ಸಿಹಿ ಇದ್ದಲ್ಲಿಗೆಲ್ಲ ನೊಣ ಆದ್ರೂ ಬರುವುದು, ಇರುವೆ ನೊಣವು ಅಲ್ಲಿಗೆ ಬರುವುದು.
ಅಲ್ಲ, ನೊಣ ಅಲ್ಲ,
ಮತ್ತೆಂತದ್ದು? ಏ
ದೇವಲಾಲಿದು ಪಿನ್ನ ಪವನೊಂದ ಆ ದೇವಲಾಲಿತು ಭಿನ್ನಪವನೊಂದ ಪಾದ ಸೇವಕನೆಂಬ ಕರುಣದಿಂದ, ಪಾದ ಸೇವಕನೆಂಬ ಕರುಣದಿಂದ ಕರುಣಾ ಸಾಗರ ಬೀಳು ನೀನಿಲ್ದು ಅವತರದ ಕಾರ್ಯಗಳು ಆಗಬೇಕೆಂದು ಹರಿ ನಿನ್ನ ಮನದಿಂಗಿತಗಳೇನು ಬೀಳು ಗುರುತರದಲ್ಲಿ ಪೂರ್ಣಗೊಂಬೆನು. ದೇವಲಾಲಿತು ಭಿನ್ನಪವನುಂದ ಪಾದ ಸೇವಕನೆಂಬ ಕರುಣದಿಂದ ದೇವಾ.
ಹ್ಮ್ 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 ಹ್ಮ್
ಇದು ಶತ್ರುಜಿತ ಮಹಾನುಭಾವರು.
ಹ್ಮ್
ಮಾವ, ನನಗೆ ಅದು ಹೇಳದಿದ್ರೆ ಮುಂದುವರಿಲಿಕ್ಕೆ, ನನಗೊಂದು ಹಿರಿಯರನ್ನು ಕಾಣುವಾಗ ಗೌರವ ಭಾವದಿಂದ ಒಂದು ಸಂಬಂಧ ಹೇಳದೇ ಇದ್ರೆ ನನಗೆ ಮುಂದಾಗ್ಲಿಕ್ಕೆ ಆಗುದಿಲ್ಲ.
ದೇವರ ದೇವ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ದೀನಜನ ಬಂಧು, ಶರಣಾಗತ ಪರಿಪಾಲಕ, ಭಕ್ತರ ಕಾಮಧೇನು, ಇಷ್ಟಾರ್ಥ ಕೊಡುವ ಕಲ್ಪವೃಕ್ಷ.
ಹೌದೌದು. ಹ್ಮ್ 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 ನಿಜವಾದ ಕಾಮಧೇನು ನಾನು.
ಎಲ್ಲರೂ ಹಾಗೆ ಹೇಳುವುದು, ನಿಜವಾದ ಕಾಮಧೇನು ನಿಜವಾದ ಕಾಮಧೇನು ನಾನು ಅಂತ. ಏನು
ಮತ್ತೆ ಆ ಕೆತ್ತಲಿಗೆ ಕೈ ಹಾಕುವಾಗ ಮೆಟ್ಲಿಕ್ಕೆ ಬರುವುದೆಲ್ಲ ಕಾಮಧೇನು.
ಇದು? ಏನು ಮತ್ತೆ ತಾವು ಈ ಕಡೆಗೆ ಇಷ್ಟು ಪಾದ ಬೆಳೆಸಿದ್ದು?
ತಾವು
ಹ್ಮ್ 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 ದೇವರ ದೇವ ಅಲ್ವಾ, ದೀನ ಜನ ಬಂಧು ಅಲ್ವಾ, ಶರಣಾಗತ ಪರಿಪಾಲಕ ಅಲ್ವಾ, ಆಪತ್ತು ಬಂದವ ಅಲ್ವಾ?
ನಾನು ನಾನು ಪಾದ ಬೆಳೆಸಿದ್ದಲ್ಲ, ಹಾಗೆಲ್ಲ ಹೇಳ್ತಾರೆ ನಾನು. ಮತ್ತೆ ಎಲ್ಲ ಹೇಳ್ತಾರೆ. ಆಪತ್ತು ಬಂದವಲ್ಲ, ಆಪತ್ತು ಬಾಂಧವ.
ಆ ಆಪತ್ತು ಬಾಂಧವ, ಆಪತ್ತು ಅಲ್ಲ ಅಲ್ಲ ಹೇಳಿದ್ ನಾನು.
ಅದೇನು ಮಾವ ನಿಮಗೆ ಶಬ್ದ ಕಡಿಮೆ ಆಗುದು ಅಕ್ಷರ? ಆಪತ್ತು ಬಂದವಲ್ಲ, ಅದು ನೀವು ಮೊದಲು ಆಪತ್ತು ಬಂದವ.
ಆಪ್ ನಮ್ಮ ಆಪತ್ತಿಗೆಲ್ಲ ನಾವೇ ಪರಿಹಾರ ಮಾಡಿಕೊಂಡಿದ್ದೇವೆ, ನಾವಿನ್ನೊಬ್ಬರು ಒಕ್ಕಲು ಕೂತುಕೊಳ್ಳಿಲ್ಲ ಇಲ್ಲಿ.
ಹೌದೌದು ಹೌದೌದು.
ನದಿಗೆಲ್ಲ ನಮಗೆ ಹೇಗೆ ವ್ಯವಸ್ಥೆ ಮಾಡಬೇಕು ಅಂತೆಲ್ಲ ಗೊತ್ತುಂಟು. ಇದು ಏನಿತ್ಲಾಗಿ ಬಂದದ್ದು?
ಹೀಗೆ ಬಂದೆ
ಹೀಗೆ ಅಂದ್ರೆ ಹೀಗೆ ಬರುವುದಾದ್ರೆ ನಿನಗೆ ಮೊದಲು ಬರ್ಬೋದಿತ್ತಲ್ಲ.
ಅಲ್ಲ, ನಿಮ್ಮ ಶ್ರೀಮಂತಿಕೆಗೆ ಕಾರಣವಾದ, ನಿಮ್ಮ ಪ್ರಚಾರಕ್ಕೆ ಅಭಿವೃದ್ಧಿಯಾದ ಇದು ನಿಮ್ಮ ಮಣಿ ಮಣಿ.
ಹಾ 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 ಓ ಎಂತದ್ದು?
ಎನಲೆಂದನ ಸುರಾರಿ ದಯದಿಂದ ಆ ಜನರೆಂದನ ಸುರಾರಿ ದಯದಿಂದ ಭಾನು ನಿನಗಿದ್ದ ವಿಮಲ ರತ್ನವನುಂದ ಸನುಮತದಲ್ಲಿ ಯದುರಾಜನಿಗೆ ಈಯ ಘನ ಪರಾಕ್ರಮಿ ಯೋಗ್ಯವಾತನಿಗೆ ಜನಲೆಂದ ನಸುರಾರಿ ದಯದಿಂದ.
ಮಾವ, ದಿನಮಣಿ ಒಲಿದು ಕೊಟ್ಟಿರುವಂತಹ ಮಣಿ ಶಮಂತಕ ರತ್ನ ದಿನವೊಂದಕ್ಕೆ ಎಂಟು ಮಣ ಭಾರ ಬಂಗಾರ ಕೊಡ್ತದಂತೆ.
ಹ್ಮ್ ನಿನಗಿದೆಲ್ಲ ಊರಿನ ಸುದ್ದಿ ಎಲ್ಲ ನಿನಗೆ ಎಂತದ್ದಕ್ಕೆ? ಯಾರಲ್ಲಿ ನಿನಗದೆಲ್ಲ?
ಊರಿನ ಸುದ್ದಿ ಅಲ್ಲ, ನಿಮ್ಮ ಸುದ್ದಿ.
ಮತ್ತೆ ನಮ್ಮ ಸುದ್ದಿ ಅಂದ್ರೆ ಎಂತದ್ದು?
ಅಪ್ಪ ತರ್ಬೇಕಾ ಮಣಿ?
ಎಂತದ್ದು?
ಮಾವ, ಎಲ್ಲಿಂಟು ಮಣಿ?
ಪೂಜಾ ಮಂದಿರದಲ್ಲಿ.
ಏ ಮಣಿ, ಇಲ್ಲಿ ಬಾ ಮಣಿ.
ಓ ಓ ಕೇಳಿ ಕೇಳಿ ಓ ಕೇಳಿ ಮಣಿ ಕೇಳಿ.
ಏ ಮಣಿ, ಇಲ್ಲಿ ಬಾ ಮಣಿ.
ಮಣಿಯಲ್ಲ ಮಣಿಯಲ್ಲ ಮಾಣಿ ಬೇಕಾದ ಇವನಿಗೆ ಮಾಣಿ.
ಅದು ಮಾವ ಅವಳಿಗೆ ಮಾಣಿ ಮಾಣಿ ನಾನಿದ್ದೇನಲ್ಲ,
ಎಂತದ್ದು?
ಮಾಣಿ ನಾನಿದ್ದೇನಲ್ಲ.
ನಾನು ಯಾರನ್ನು ಉಪಾಸನೆ ಮಾಡ್ತೇನೆ, ಯಾರಿಂದಲೂ ಮಣಿ ಪಡೆಯುತ್ತೇನೆ, ಅದೆಲ್ಲ ನಿನಗೆಂತದ್ದಕ್ಕೀಗ?
ಆ ಅಲ್ಲ, ಹೀಗೆ ಕೇಳಿದ್ದಪ್ಪ ಮಾವ.
ಹಾ ಓ ಆಹ್, ಎಂತ ಮಣಿ ಗೊತ್ತುಂಟ?
ನಿಮ್ಮ ಮಣಿ ಆ
ಆಹಾ, ಏನು ದಿವ್ಯ ಪ್ರಕಾಶ, ಕಣ್ಣು ಬಿಡ್ಲಿಕ್ಕಾಗುದಿಲ್ಲ.
ಆ ಬಹುಶಃ ಹಿಂದೆ ಕೂತವರು ಕಾಣಬಾರದು ಅಂತಲೇ ಇದು ಹಾಕಿದ್ದ.
ಯಾವುದು ಮಣಿ?
ಅಲ್ಲ, ಇದು ಮಣಿ ಪ್ರಕಾಶ ಅಲ್ಲ ಅಲ್ಲ, ಇದಕ್ಕಿಂತ ಹಿಂದೆ ಕೂತವರೇ ಅಲ್ಲ ಅಲ್ಲ ಮಾವ.
ಏನು ಹಿಂದೆ ಕೂತವರು ಕಾಣಬಾರ್ದು ಅಂತ? ಹಾ ಹಾ ಅಲ್ಲ, ಹಿಂದಿನದ್ದೆಲ್ಲ ಮರೆತು ಹೋಗಬೇಕು ಅಂತ ಹಾಕಿದ್ದು.
ಆ
ಮೊದಲಿನ ಬವಣೆ, ಸಂಕಟ, ನೋವು, ಬಡತನ ಎಲ್ಲ ಮರೆತು ಹೋಗು.
ಅದು ಮಣಿ ಮಾವ, ಅದು ಮಣಿ ಬಣ್ಣ ಉಂಟಾ ಮಾವ?
ಓ
ಅದಕ್ಕೆ ಬಣ್ಣ ಉಂಟಾ?
ಓ ಅದು ಎಂಥದ್ದು ಬಣ್ಣ?
ಅಲ್ಲ, ಮಣಿ ಉಂಟಲ್ಲ, ಶಮಂತಕ ಶಮಂತಕ.
ಹೌದೌದು, ಮತ್ತೆ ಮಣಿಗೆ ಬಣ್ಣ ಇಲ್ವಾ?
ಅಲ್ಲ, ಯಾವ ಯಾವ ಬಣ್ಣ ಅದು?
ದಿವ್ಯ ಪ್ರಕಾಶ, ಹೇಗೆ ಪಳ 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 ಪಳ.
ಬಂಗಾರದ ಬಂಗಾರದ ವರ್ಣವಾ?
ಹೌದೌದೌದು, ಅದು ಎಷ್ಟು ಬೇಕಾದ್ರೂ ದುಡ್ದಿರಿ, ನೀನು ಹೊತ್ತುಕೊಂಡು ಹೋಗ್ಲಿಕ್ಕೆ ಉಂಟು ಅದನ್ನು.
ಎಷ್ಟು ದೊಡ್ಡದುಂಟು ಮಾವ? ಅಲ್ಲ, ನಿಮ್ಮ ಮಣಿ ಒಂದು ಇಷ್ಟು ದೊಡ್ಡದುಂಟಾ?
ಎಂಥದ್ದು ಎಂಥದ್ದು ಕಡೆಯುವ ಕಲ್ಲ ಅದು.
ಇಷ್ಟು ದೊಡ್ಡದುಂಟು. ನಿನ್ನ
ನಿನ್ನ ಹತ್ರ ಯಾರು ಹೇಳಿದ್ರು ನಾನೆಲ್ಲ ಮಾತಾಡಿ ಮುಗಿಸುವುದಿಲ್ಲ.
ಹೇಳಿ, ನಾನು ಹೇಳಿದ್ದಷ್ಟೇ.
ಅಲ್ಲ
ನೀವು ಹೇಳುದ್ರೆ ಮತ್ತೆ ನಾ ಹೇಳ್ಬೇಡ್ವಾ?
ಮಾವ, ಮಾವ,
ಒಳಗು ಒಳಗು. ಈಗ ಇಂಥವರೆಲ್ಲ ಬರುವಾಗ ನೀನು ಹೊರಗೆ ಬರಬಾರ್ದೇನು?
ಓ
ಕಳ್ಳ ಇವನು.
ಹೌದಾ?
ಮತ್ತೆಂಥದ್ದು?
ಆ ಕಳ್ಳ.
ಇವನಿಗೆ ಹೆಣ್ಣು ಮಕ್ಕಳೇ ಆಗಬೇಕು ಅಂತಿಲ್ಲ.
ನಾನು ಒಳಗೆ ಹೋಗುವುದಿಲ್ಲ.
ಆ ಒಳಗು ಒಳಗು ಬೇಡ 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 ಬೇಡ, ಅವನಿಗೆ ನಿಜವಾದ ಹೆಣ್ಣಾಗುವುದು ಬೇಡ.
ಕಳ್ಳ ಬಂದ್ರೆ ಕಳ್ಳ ಬಂದ್ರೆ
ಅಲ್ಲ ಹೇಳಿದ್ ನಾನು, ಸೀರೆ ಕಂಡ್ರೆ ಸಾಕು.
ಹೌದಾ?
ಒಳಗು ಒಳಗು.
ಅಪ್ಪ ಬಂದ್ರೆ ಹೇಳಿಬಿಡಿ, ಹೇಳಿಬಿಡಿ ಅಪ್ಪ.
ಪಾಪ ಮಗು, ಅದಕ್ಕೆ ಬಹಳ ಹೆದರಿಕೆ.
ನನ್ನ ನನ್ನ ಮಗಳೇನು, ನನ್ನ ಮಗಳು ಅವಳಿಗೆ
ನಿಮ್ಮ ಮಗಳು, ನಿಮ್ಮ ಹೆದರಿಕೆ. ನೀನು ಒಳಗೋಗಾಯ್ತಾ ಹೇಳಿದ್ದ
ನೀನೆಂತದ್ದು ಹೇಳುದು?
ನನ್ನ ಮಗಳು ಬೇಕಾದಾಗ ವಿದ್ಯಾ ಬುದ್ಧಿ ಎಲ್ಲ ಕಲಿಸಿ.
ಹೌದು ಹೌದು ಮಾವ, ಇದು ನಿಮ್ಮ ಮನೆ ಇಷ್ಟು ದೊಡ್ಡದುಂಟಾ?
ಆ
ಮಾವ ಹೇಳಿದ್ರು ಇಷ್ಟು ದೊಡ್ಡದು ಮಣಿ.
ಎಂತದಕ್ಕೆ ನಿನಗೆ ಎಂತದ್ದು ಅಂತ ಈಗ ನಿನಗೆ ಎಂತದ್ದು ಮಾಡ್ಬೇಕದು?
ಹೇಳಿ ಒಮ್ಮೆ ಒಮ್ಮೆ ತೋರಿಸ್ತೀರಾ ಮಾವ?
ನೀನು ಹೊತ್ತುಕೊಂಡು ಹೋಗ್ಲಿಕ್ಕೆ ಉಂಟು ಅದನ್ನು? ಎಂತದನ್ನು?
ಒಮ್ಮೆ ನಿಮ್ಮ ಮಣಿಯ.
ಮಣಿ.
ಹಾ,
ಆಹಾಯೇ ಮುರಮಥನ ಆಹಾ ಮುರಮಥನ ನೀನೆಂಬುದು ವಿಹಿತವೇ ಜಡಜಾತನ ಬಹುಸ್ತುತಿಸಿದಡನು ಗ್ರಹಿಸಿದ ಮಣಿಯನು ಅಹಿಶಯನನೆ ತವ ಮಹಿಮೆಯ ನೋಡಲು ಬಹುಸ್ತುತಿ ದೂರನೆ ಸಹಜವೇ ಕೇಳುವುದು. ಆಹಾ ಏ ಮುರಮಥನ.
ಅಬ್ಬ, ಹೌದು, ಊರಿನವರಿಗೆಲ್ಲ ಪ್ರದರ್ಶನಕ್ಕಿಟ್ಟ ಮಣಿ ಅದು.
ಹ್ಮ್ ಹೌದು.
ಅದನ್ನು ಸಂಪಾದಿಸುವಲ್ಲಿ ನಾವು ಪಟ್ಟ ಪರಿಶ್ರಮ ಎಂಥದ್ದು!
ಮತ್ತೆ
ಕಠೋರವಾದ ತಪಸ್ಸಿನಿಂದ ಕರ್ಮಾಧ್ಯಕ್ಷನಾದಂತಹ ಕರ್ಮಸಾಕ್ಷಿಯಾದಂತಹ ಭಗವಾನ್ ಸೂರ್ಯನಾರಾಯಣನನ್ನು ಮೆಚ್ಚಿಸಿಕೊಳ್ಳುವಲ್ಲಿ ನಮ್ಮದ್ದಾದಂತಹ ಪರಿಶ್ರಮ ಎಷ್ಟುಂಟು.
ಹ್ಮ್ ಅ ಅ ಅ
ಒಲಿದು ಬಂದ ಅಮ್ಮ, ಆ ಈಗ ಸತ್ರಾಜಿತ ನಿನಗಿರಲಿ ದಿವ್ಯವಾದಂತಹ ಮಣಿ ಇದು ಅನ್ನೋ ಹಾಗೆ ಒಲಿದು ಕೊಟ್ಟದ್ದನ್ನು ಅದನ್ನೆಲ್ಲ ನೀ
ಅ ಏನು?
ಬಿಸಿಯಾಗದೆ ಬೆಣ್ಣೆ ಕರಗದು.
ಹೌದು.
ದೂರದಲ್ಲಿ ನಮಗೆ ಸಂಬಂಧವೇ ಅಮ್ಮ.
ಹ್ಮ್
ಬಂದಾಗ ನಾವ್ಯಾಕೆ ಅವನ ಹತ್ರ ನಗೆ ಮಾಡಿ ಮಾತಾಡಲಿಲ್ಲ?
ಹ್ಮ್
ಅವನಿಗೆ ಮೀಸೆ ಒಳಗೋದ್ರೆ ಸಾಕು, ಮತ್ತೆ ಇಡೀ ದೇಹ ಒಳಗೆ ಬರ್ತದೆ. ನಮಗೆ ಗೊತ್ತುಂಟು ಅವನ ಅಭ್ಯಾಸ.
ಹ್ಮ್
ಅದಕ್ಕೆ ಬೇಕಾಗಿ ಸ್ವಲ್ಪ ನಿಷ್ಠುರದಿಂದ ಮಾತಾಡಿದಾಗ ಮಾತಾಡಿ ನೋಡಿ, ಸತ್ರಾಜಿತನಿಗೆ ಕೋಪ ಬಂದಿದೆ ಅಂತ ಭಾವಿಸಿ
ಅ ಆಹಾ. ಹೋದೆ.
ಹೋದೆ. ನಿನಗೆಂತ ಕೆಲಸವೇ ಇಲ್ಲ? ನಿನ್ನ ಕಾಲಿಗೆ ವಾಸ ಬಂದಿಲ್ಲ, ಮತ್ತೆ ಉಪಚಾರ ಅಂತ ನಿನಗೆ
ಅವಳ ಕೈ ತುರಿಸ್ತಿತ್ತು ಮಾವ, ಅದಕ್ಕೆ ನನ್ನ ಕಾಲೊತ್ತಿದ್ದವಳು.
ಎಂತದ್ದು? ಅವಳ ಕೈ ತುರಿಸಿದ್ದೆಲ್ಲ ನಿನ್ನ ತೋರಿಸುವುದು ಕೆಟ್ಟವನು. ಮಣಿ ಅಂತ ಅವನಿಗೆ ಮಣಿ
ಅಲ್ಲ, ಅಷ್ಟು ಮಾತಾಡುವಾಗ ನಿಮಗೆ ಇನ್ನೂ ಸ್ವಲ್ಪ ಮಾತಾಡಬಹುದಿತ್ತಲ್ಲ.
ಎಂತದ್ದು? ನಮಗೆ ಈಗಲೇ ನಿನ್ನನ್ನು ಯಾವಾಗೊಮ್ಮೆ ಕಲಿಸಲಿಲ್ಲ ಅಂತ ಕಾಣ್ತದೆ, ಮತ್ತೆ ಮತ್ತೆ ಮಾತನಾಡುದಂತೆ, ಹೌದೇನು?
ಒಂದು ಆಕರ್ಷಣೆ ಅಲ್ವ ಮಾವ?
ಹಾ, ಕಂಡವರಿಗೆಲ್ಲ ಕಾಣುವುದಕ್ಕಿದ್ದ ಮಣಿಯಲ್ಲ ಅದೇನು. ಅದನ್ನು ಹೊಂದಬೇಕು ಅಂತಾದ್ರೆ ಯೋಗ ಭಾಗ್ಯ ಬೇಕು.
ಆ ಹಾ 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 ಹಾ
ನನ್ನಂತ ಅದೃಷ್ಟವಂತನಿಗೆ ಮಾತ್ರ ಅದನ್ನು ಹೊಂದುವುದಕ್ಕೆ ಸಾಧ್ಯ ಆಗುವುದು.
ಹ್ಮ್
ಸೂರ್ಯನಾರಾಯಣನಿಂದ ತಪಸ್ಸಿನ ಮೂಲಕವಾಗಿ ನಾನು ಸಂಪಾದಿಸಿದಂತಹ ಮಣಿ, ನೀನು ಎಂಥದ್ದು ಮಾಡುವ ಸಾಮರ್ಥ್ಯ ಇದ್ದಮ್ಮ, ನಿನಗೆ ಇನ್ನೊಬ್ಬರ ಸಂಪಾದನೆಗೆ ಕಣ್ಣಾಕುವ ಕೆಲಸ ಎಂತದಕ್ಕೆ?
ಆ ಈಗ ಕೊಟ್ಟದ್ದು ಸೂರ್ಯನಾರಾಯಣನೋ, ಕೇಳುವುದು ನಾರಾಯಣ.
ಹೌದು. ಯಾವ ನಾರಾಯಣ?
ನಾನು
ಯಾವ ನೀನು? ಬೀದಿ ನಾರಾಯಣ. ನಾರಾಯಣ ಅಲ್ಲ ನೀನು, ನಾರಾಯಣ ಅಂತ. ನಾರಾಯಣ. ಊರಿನವರು ನಾಲ್ಕು ಮಂದಿಗಳು ನಿನ್ನನ್ನು ಹೊಗಳಿದ್ರು ಅಂತ ಮಾತ್ರ ನಿನ್ನ ಡೊಳ್ಳು ನಿನ್ನ ಡೊಳ್ಳು ಹೊಟ್ಟೆ ತೋರಿಸಿಕೊಂಡು ಬಂದ್ರೆ ನಾನು ನಾರಾಯಣ ಅಂತ ಹೋಗ್ತೇನೆ ಇಲ್ಲಿ.
ಏನೆಲ್ಲ ಹೇಳ್ತಾರೆ ಅಲ್ಲ. ಹೌದಪ್ಪ,
ಈಗ ಈಗ ಅದನ್ನೆಲ್ಲ ಕೊಡುವುದಿಲ್ಲ. ಹೋಗು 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 ಹೋಗು.
ಇದು ನನಗಾಗಿ ಕೇಳಿದ್ದು.
ಎಲೆ ಸತ್ರಾಜಿತನೇ ಕೇಳು, ಚಮಂತಕ ಸಲಲುಗ್ರಸೇನನೋಳು ಹಲವಂಗದಲ್ಲಿ ನಿತ್ಯ ಸಲಗುವಾತನ ವರ ನಿಲಯದುಳ್ ಇರಲಿಲ್ಲು ಬಲ ಬಪ್ಪುದಾತೆಗೆ ಸಲ್ಲಿಸಿದರುತ್ತಮ ಛಲಗೊಳ್ಳದಿರೇ. ಸತ್ರಾಜಿತನೇ ಕೇಳು.
ಶತ್ರಾಜಿತ ಭೂಪ,
ಹ್ಮ್
ನಮ್ಮ ಕಣ್ಣೇ ಹೊರಗೆ ಕಾಣದ ಹಾಗೆ ನಮ್ಮ ಕಣ್ಣ ಹತ್ತಿರವೇ ದಿವ್ಯವಾದಂತಹ ಪ್ರಕಾಶವೊಂದು ಹೊಳೆಯುತ್ತಾ ಇದ್ರೆ ನಮಗೂ ಮತ್ತೊಬ್ಬರು ಕಾಣುವುದಿಲ್ಲ, ನಾವು ಇನ್ನೊಬ್ಬರಿಗೂ ಸ್ಪಷ್ಟವಾಗಿ ಕಾಣುವುದಿಲ್ಲ.
ಹ್ಮ್ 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 ಹ್ಮ್
ವಿಶೇಷವಾದಂತಹ ಸಂಪತ್ತನ್ನು ಹೊಂದಬೇಕು ಎನ್ನುವಂತಹ ಯೋಚನೆ ಯೋಜನೆ ಯಾರಿಗೂ ಇರಬಹುದು.
ಹ್ಮ್
ಆದರೆ ಅದನ್ನು ಉಳಿಸಿಕೊಳ್ಳುವುದಕ್ಕೆ ಎಷ್ಟರ ಮಟ್ಟಿಗೆ ಯಾವನಿಗೆ ಸಾಧ್ಯ ಎನ್ನುವುದರ ಮೇಲೆ ಅದನ್ನು ಉಳಿಸಿಕೊಳ್ಳುವುದಕ್ಕೆ ಅವನಿಗೆ ಸಾಮರ್ಥ್ಯ ಉಂಟೆ.
ಹ್ಮ್ ಆ ಅದೆಲ್ಲ ನನಗೆ ಅದರ ವ್ಯವಸ್ಥೆ ರಕ್ಷಣೆ ಎಲ್ಲ ಗೊತ್ತು. ಅದಕ್ಕೆಲ್ಲ ನಿನ್ನ ಹಿತೋಪದೇಶ ಬೇಡ ನನಗೆ.
ಈಗ ನಮ್ಮಲ್ಲಿ ಏಳೆಂಟು ಪಂಗಡ ಉಂಟು.
ಇರ್ಲಿ ಇರ್ಲಿ ಇರ್ಲಿ.
ಈ ಪಂಗಡಕ್ಕೆಲ್ಲ ನಾಯಕನಾಗಿ ಕಂಗೊಳಿಸುವವ ನಮ್ಮ ಹಿರಿಯನಾದಂತಹ
ಯಾರು? ಉಗ್ರಸೇನ.
ಉಗ್ರಸೇನ ಮಹಾನುಭಾವ, ಹೌದಲ್ಲ?
ಹೌದು, ಅದು ನಮಗೆ ಗೊತ್ತು, ಮಧುರೆಯಲ್ಲಿದ್ದಾನಲ್ಲ ಕೂತ್ಕೊಂಡು.
ಹೌದಲ್ಲ?
ಹೌದು.
ಅಂತಹ ಉಗ್ರಸೇನ ಮಹಾನುಭಾವನಿಗೆ ಇದು ಸಮರ್ಪಿತವಾಯಿತು ಅಂತಾದರೆ ಸರ್ವರಿಗೂ ಹಿತವಾಗ್ತದೆ.
ಹ್ಮ್ ಹ್ಮ್ ಹ್ಮ್.
ಇಷ್ಟೆಲ್ಲ ಬಂಗಾರ ದಿನವೊಂದಕ್ಕೆ ನಿನಗೆ ಸಮೃದ್ಧಿ ಆಯಿತು ಅಂತಾದರೆ ನಾಳೆ ಮತ್ತೆ ಏನೂ ಸಿಕ್ಕಲಿಕ್ಕಿಲ್ಲ.
ಆದ್ರೆ ನಿನ್ನ ಕಣ್ಣೆಂತದ್ದು ಕೆಂಪಾಗುವುದು ಅದಕ್ಕೀಗ?
ನನ್ನ ಕಣ್ಣು ಅಂತಲ್ಲ, ಒಂದು ಸಂಪತ್ತಿಗೆ ಮಿತಿ ಇಲ್ವಾ?
ಮತ್ತೆ ಮಿತಿ ಅಂದ್ರೆ
ಈಗ ಹೀಗೆ ಬಂಗಾರ ಸುರಿಸಿದರೆ ನಿನ್ನ ಊರಲ್ಲಿದ್ದವರೆಲ್ಲ ಸೋಮಾರಿಗಳಾಗ್ಲಿಕ್ಕಿಲ್ವಾ?
ಅದೇಕ ಸೋಮಾರಿಗಳಾಗುದು ಹೇಗದು?
ಮತ್ತೆ ಸಂಪತ್ತಿಗೆ ಎಲ್ಲಿಂದ ಬಂತು, ಹೇಗೆ ಬಂತು, ಹೇಗೆ ವ್ಯಯ ಇತ್ಯಾದಿಗಳೆಲ್ಲ ಉಂಟು.
ಹ್ಮ್ ಹೌದಪ್ಪ, ನಾವೆಲ್ಲ ಬಂಗಾರದ್ದೇ ಮಾಡ್ತೇವೆ ಇಲ್ಲಿ.
ಈಗ ಒಂದು ಕಾಲದಲ್ಲಿ
ಹೌದು, ಅಂಗಳಕ್ಕೂ ಬಂಗಾರನ ತಗಡು ಮುಚ್ಚುವುದು, ಮಾಡಿಗೂ ಬಂಗಾರನ ತಗಡು
ಅದೆಲ್ಲಕ್ಕೂ ತಗಡನ್ನೇ ಮಾಡಿ, ಬಂಗಾರದ್ದನ್ನೇ ತಟ್ಟೆ ಮಾಡಿದರೆ ಅದರಲ್ಲಿ ಹಾಕಬೇಡ ಏನಾದರೂ?
ಅಲ್ಲ, ತಟ್ಟೆ ಮಾಡು. ಎಂಥದನ್ನು?
ಹಾಗೆಲ್ಲ ಉಂಟಾ?
ಹೌದು, ಅದು ಬಂಗ್
ಉಣ್ಣುವುದಕ್ಕೆ, ತಿನ್ನುವುದಕ್ಕೆ, ಹೋಗುವಾಗ ಬರುವುದಕ್ಕೆ, ನಡೆಯುವುದಕ್ಕೆ, ಹೋ ಎಲ್ಲದಕ್ಕೂ ಬಂಗಾರವ.
ಎಲ್ಲ ಬಂಗಾರ.
ಮತ್ತೆ ಬಂಗಾರಕ್ಕೆ ಮೌಲ್ಯ ಎಲ್ಲಿಂದ?
ಬಂಗಾರಕ್ಕೆ ಮೌಲ್ಯ ಅಂದ್ರೆ ಬೇಕಾದ್ರೆ ಉಂಟು, ಇಲ್ಲದಿರಿಲ್ಲ ನಮಗೇನು.
ನೋಡು, ಶರೀರದ ಯಾವುದೋ ಒಂದು ಭಾಗ ಹೆಚ್ಚು ಬೆಳೆಯಿತು ಅಂತಾದರೆ ವಿಕಾರ ಅಂತ ಮೀಸಲ್ಪಡ್ತದೆ.
ಹ್ಮ್ ಹ್ಮ್
ಸರ್ವತೋಮುಖವಾಗಿ ದೇಹದ ಎಲ್ಲ ಭಾಗಗಳು ಒಂದೇ ಲೆಕ್ಕ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಸಾಧಾರಣ ವಾತ ಪಿತ್ತ ಕಫಗಳು ದೇಹದಲ್ಲಿರಬೇಕು, ಅದು ಸಮಸ್ಥಿತಿಯಲ್ಲಿರುವುದಲ್ಲ.
ಹೌದೌದು. ಹೆಚ್ಚಾದ್ರೂ ನಿನ್ನಾಗಾಗ್ತದೆ. ನಿನಗೀಗ ಪಿತ್ತ ಪಿತ್ತ ಹೆಚ್ಚಾಗಿದೆ ನಿನಗೆ.
ಹೌದಲ್ಲ? ಕಡಿಮೆ ಆದರೂ ನಿನ್ನಾಗೆ ಆಗ್ತದೆ ಮಾವ.
ಹಾ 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 ನಿನಗೆ ಗೊತ್ತಿಲ್ಲ ನನ್ನ ಪಿತ್ತ.
ನೀನು ಸ್ವಲ್ಪ ಆಲೋಚನೆ ಮಾಡು. ನನಗೆ ನನಗೂ ಗೊತ್ತಿಲ್ಲ
ಹಾ, ಎಂಥದ್ದು ಯಾರಿಗೆ ಕೊಡ್ಲಿಕ್ಕೆ?
ಉಗ್ರಸೇನನಿಗೆ.
ಹಾ ಹಾ ಉಗ್ರಸೇನಿಗೆ ಇನ್ನೊಬ್ಬರು ಸಂಪಾದನೆ ಮಾಡಿದ್ದಾಗಬೇಕಾ ನಿನಗೆ?
ಹಾ, ಇನ್ನೊಬ್ಬರನ್ನು ಸಂಪಾದನೆ ಮಾಡಿದ್ದಲ್ಲ, ನಿನಗೆ ಇಟ್ಟುಕೊಳ್ಳುವ ಇದುಂಟಾ, ಹೊಣೆ ಉಂಟಾ?
ಮತ್ತೆ ಏನಿಲ್ಲದೆ ಯಾಕಿಲ್ಲ? ನಮಗ್ ನಮಗ ಬರಗಾಲ ಬರುವಾಗ ನೀನು ಸತ್ತಿದ್ಯಾ?
ಯಾಕಿರ್ಬೇಕು?
ಎಚ್ಚರದಲ್ಲಿ ಇರಲಿಲ್ವ ನೀನು?
ಈಗ ಬರಗಾಲ ನಿವಾರಣೆ ಆಗ್ಲಿಲ್ವಾ?
ಬರಗಾಲ ನಿವಾರಣೆ ನನ್ನ ಸಾಧನೆ ಅಲ್ಲ ಇರು, ನಿನ್ನ ಸಾಧನೆ ಉಂಟಾ?
ನೀನು ನೀನು ಹೇಳಿದ್ಯಾ ಬರಗಾಲ ಬರುವಾಗ ನಮ್ಮಲ್ಲಿ ಬರಗಾಲ ಬಂದಿದೆ ಅಂತ.
ಹಾ, ಬಂದೆಲ್ಲ ನಿನ್ನ ಹತ್ರ ಕೈ ಮುಗಿದು ಕೇಳ್ಕೊಳ್ಬೇಕು, ನಿನಗೆ ಕಣ್ಣು ಕಾಣುದಿಲ್ವ? ಈಗ ಮಣಿ ಸಿಕ್ಕಿದೆ ಅಂತ ನಿನ್ನ ಹತ್ರ ನಾನು ಹೇಳಿದೆನಾ? ನೀನು ಬರ್ಲಿಲ್ವ ಇಲ್ಲಿಗೆ?
ನೋಡು, ವಿಪರೀತವಾಗಿರುವಂತಹ ಸಂಪತ್ತು ನಿನ್ನ ಮರಣಕ್ಕೆ ಒಂದಲ್ಲ ಒಂದು ದಿವಸ ಕಾರಣ ಆದೀತು.
ಹಾ, ಅದೆಲ್ಲ ನನಗೆ ಗೊತ್ತುಂಟು, ಯಾರು ಶಾಶ್ವತರಲ್ಲ.
ನೀನ್ ಸತ್ತ ಮೇಲೆ ಮತ್ತೆ ನಮ್ಮಲ್ಲಿ ಕೇಳುವುದಲ್ವ ಯಾರಾದ್ರು?
ನಾಳೆ ನೀನು ಸಾಯ್ಲಿಕ್ಕುಂಟು, ನಾನು ಮಾತ್ರ ಅಲ್ಲ.
ಯಾರು ಹೇಳಿದ್ದು ನಾನು ಸಾಯ್ಲಿಕ್ಕುಂಟು?
ಮತ್ತೆ ನೀನಿಲ್ಲಿ ಶಾಶ್ವತವ? ಇಲ್ಲಿ ಹುಟ್ಟಿದ್ದೌದ, ಸಾಯಲೇಬೇಕು. ನಿನಗೀಗ ಉಗ್ರಸೇನಿಗೆ ಬಡತನವಂತ ಅಲ್ಲಿ
ಅಲ್ಪನಿಗೆ ಐಶ್ವರ್ಯ ಬರುವಾಗ ಅರ್ಧರಾತ್ರಿಯಲ್ಲಿದ್ದು ಕೊಡೆ ಹಿಡಿದನಂತೆ.
ಅದು ಕಾಣ್ತದಲ್ಲ ನಿನ್ನ.
ನೀನು ಕುತ್ತಿಗೆ ಕಟ್ಟಿಕೊಂಡು ಅಲ್ಲಿ ಇಲ್ಲಿ ತಿರುಗುತ್ತಾ ಇರ್ತೀ ಸಂತೆಯಲ್ಲೆಲ್ಲ.
ನಾನು ಎಲ್ಲಿ ಬೇಕಾದ್ರೂ ಹೋಗ್ತೇನೆ ಅಯ್ಯ, ನನ್ನ ನನ್ನ ಮಣಿ ಹೋಗುವಾಗ ಬರುವಾಗ ಹತ್ತು ಜನಕ್ಕೆ ಕಾಣುವಾಗ ಹೋಗ್ತೇನೆ.
ಅದೆಲ್ಲ ಹಾಗೆಲ್ಲ ಇರುವಂತದ್ದು.
ಏನಿಲ್ಲ,
ನಿನ್ನ ಮನೆಯಾದ್ರೂ ಇಟ್ಟು ನನಗೊಮ್ಮೆ ತೋರಿಸುವುದಿಲ್ಲ ನೀನು.
ಆ ಅದು ಕಳ್ಳರಿಗೆ ತೋರಿಸುವುದಿಲ್ಲ ನಾನು. ಯಾಕೆ? ನೀನು ಕಣ್ಣಿನಲ್ಲಿ ಆದ್ರೂ ನೋಡಿದರೆ ಅದರ ಸತ್ವವನ್ನು ಹೇಳ್ಕೊಂಡು ಹೋಗ್ತೇನೆ.
ನಾ ಕಳ್ಳ ಅಲ್ಲ, ನಾ ಕಳ್ಳ ಅಂತ ಗೊತ್ತುಂಟಲ್ಲ.
ಮಹಾ ಮೋಸಗಾರ ಗೊತ್ತುಂಟು.
ನನ್ನಂತ ಕಳ್ಳ ಇರುವಾಗಲೂ ಮಣಿ ತೋರಿಸುವುದಿಲ್ಲ ಅಂತ ನೀ ಕೂತ್ರೆ ನಿನ್ನ ಮಣಿ ಯಾವಾಗ ಹೊರಗೆ ಬೀಳ್ತದೆ ಅಂತ ನಾನು ನೋಡ್ತೇನೆ.
ಹಾ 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 ಆ ಎಲ್ಲ ಗೊತ್ತುಂಟು ಗೊತ್ತುಂಟು. ನೀನೆಲ್ಲ ಬಹಳ ಕಾರಣಿಕ ಇದ್ದವನಂತೆ, ಎಲ್ಲ ಗೊತ್ತುಂಟು ನನಗೆ.
ಓ ಹೌದಾ?
ಈಗ ಉಗ್ರ ಉಗ್ರಸೇನಿಗೆ ಕೊಂಡೊಯ್ದು ಕೊಡಬೇಕಾದದ್ದಿಲ್ಲಲ್ಲ.
ಓ
ಒಬ್ಬ ಬ್ರಾಹ್ಮಣ ಬಂದಂತಲ್ವ ನಿನ್ನಲ್ಲಿಗೆ?
ಹೌದು ಹೌದು.
ಅವ ಕುಚೇಲ, ಉಣ್ಣುವುದಕ್ಕಿಲ್ಲದಿದ್ದವ, ಉಡುವುದಕ್ಕಿಲ್ಲದೆ ಇದ್ದವ.
ಆ ಅವನಿಗೆ ಸಂಪತ್ತು ಕೊಟ್ಟಿದ್ದೇನೆ, ಸುಧಾಮ ಅಂತ ಮಾಡಿದ್ದೇನೆ ಅವನು.
ಸಂಪತ್ತು ಕೊಟ್ಟಿದ್ದಿ, ಎಂಥದ್ದು ಸಂಪತ್ತು ಕೊಟ್ಟದ್ದು?
ಆ ಸುಧಾಮ ಅಂತ ಮಾಡಿದ್ದೇನೆ.
ಪಾಪ ಅವ ಯಾರದೋ ನೆರೆಹೊರೆ ಮನೆಯಲ್ಲಿ ಸಾಲ ಕೇಳಿದುಕೊಂಡು ಮೂರು ಮೂರು ಮುಷ್ಟಿ ಅವಲಕ್ಕಿ ತಕೊಂಡು ಬಂದರೆ
ಹಾ, ಅವಲಕ್ಕಿ ಅವಲಕ್ಕಿ ಎರಡೇ ಮುಷ್ಟಿ ತಿಂದದ್ದು ನಾನು. ಆ ಮೂರನೇ ಮುಷ್ಟಿ ನನ್ನ ಹೆಂಡತಿ ತಿಂದದ್ದು, ನಾನಲ್ಲ.
ಯಾವ ಒಂದು ಮರ್ಯಾದೆ ಸತ್ತವನ ನೀನು.
ಹಾ,
ಪಾಪ ಬ್ರಾಹ್ಮಣನಿಗೆ ಉಣ್ಣುವುದಕ್ಕಿಲ್ಲ.
ದೇವರಿಗೆ ನೈವೇದ್ಯ ಕೊಟ್ಟು ಆತ್ಮನಿವೇದನೆ ಮಾಡಬೇಕು ಅಂತ ಇರುವುದು ಶಾಸ್ತ್ರದಲ್ಲಿ.
ಅದು ಆ ಅವಲಕ್ಕಿಯಲ್ಲಿ ಹರಕು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ಕಂಕುಳಡಿಯಲ್ಲಿ ಇಟ್ಟು, ಶೋ ದೇವಾ,
ಇರ್ಲಿ ಇರ್ಲಿ, ಕಂಕುಳಡಿಯಲ್ಲಿ ಇಟ್ಟದ್ದರಿಂದ ಉಪ್ಪಾಕಲಿಲ್ಲ ಅದಕ್ಕೆ, ಒಳ್ಳೆ ರುಚಿಯಾಗಿದೆ.
ಅಬ್ಬಬ್ಬಬ್ಬ, ಮೂಗಿದ್ದವ ತಿನ್ಲಿಕ್ಕಿಲ್ಲ ಅದನ್ನು, ಮೂಗಿದ್ದವ ತಿನ್ಲಿಕ್ಕಿಲ್ಲ.
ಮೂಗಿದ್ದವ ತಿನ್ನಲಿಲ್ಲ.
ಅಯ್ಯೋ, ಆ ಒಂದು ಬಡತನದ ಬ್ರಾಹ್ಮಣನ ಕಂಕುಳಡಿಯಲ್ಲಿ
ಹಾ ಹಾ ಬ್ರಾಹ್ಮಣರ ಕಂಕುಳಡಿಯಲ್ಲಿ ಇಟ್ಟದ್ದು ಪ್ರಸಾದ, ಅದು ನಿನಗೆ ಗೊತ್ತಾಗುದಿಲ್ಲ.
ಕೆಲವು ಜನ ಇದ್ದಾರೆ ಹಾಗೆ.
ಅದನ್ನು ತಿಂದೆ ನೀನು.
ಅಂತ ಅಡುಗೆಯವಲ್ಲವ ಬಂದವ ನಿಜವಾದ ಭಕ್ತ ಬ್ರಾಹ್ಮಣ, ಭಕ್ತ ಸುಧಾಮ.
ಹ್ಮ್ ಹಾಗೆ ನೋಡ, ಉಗ್ರಸೇನಿಗೆ ಕೊಡು ಸಂಪತ್ತು, ನೋಡು, ಕೊಡು ಕೊಡು.
ನಾ ನಾನು ಕೇಳಿದ ಮಣಿ ನೀ ಕೊಡ್ಲಿಲ್ವಾ ಮಾವ?
ಹಾ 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 ಕೊಡುದಿಲ್ಲ.
ಕೊಡುದಿಲ್ವಾ?
ಹ್ಮ್ ಹ್ಮ್
ನಿನ್ನ ಮಣಿ ಹೊರಗೆ ಬೀಳುವುದೇ ಇಲ್ವಾ?
ನಿನಗೆ ನೋಡ್ಲಿಕ್ಕೆ ಕೂಡ ಕೊಡುದಿಲ್ಲ, ಮುಟ್ಲಿಕ್ಕೆ ಬಿಡು, ನೋಡ್ಲಿಕ್ಕೆ ಕೂಡ ಕೊಡುದಿಲ್ಲ.
ಆ ಮಣಿಯಿಂದ ಬರಬಹುದಾದ ಆಪತ್ತಿಗೆ ತಲೆ ಕೊಡುವವ ನೀನಾಗಬೇಕು.
ಅದು ನನಗೆ ಆಪತ್ತು ಬಂದಿರೋಗಳು ಮಣಿ ತಂದದ್ದು ನಾನೇ, ನಿನ್ನ ಹತ್ರ ಕೇಳಿ ತಕೊಂಡು ಬಂದದ್ದಲ್ಲ.
ಆ ಆ ಮಣಿಯ ವಿಷಯದಲ್ಲಿ ನಿನಗೆ ಹುಚ್ಚು ಹಿಡಿಬೇಕು. ಆ ನಿನಗೆ ಗೊತ್ತಾಗ್ತದೆ, ಗೊತ್ತಾಗ್ತದೆ, ಗೊತ್ತಾಗ್ತದೆ.
ಯಾರಿಗೆ ಈಗ ಯಾರಿಗೆ ಹುಚ್ಚಿಡಿದಂತ ಕಾಣ್ತದಲ್ಲ ನನ್ನಲ್ಲಿರುವ ಸಂಪತ್ತು ನೋಡಿ.
ನೋಡುವ, ನಿನಗೆ ನಿದ್ದೆ ಬರ್ತದಲ್ಲ, ನೀ ಎಷ್ಟು ಕಟ್ಟಿಟ್ರು ನಿದ್ದೆ ಬರುವಾಗಾದ್ರೂ ನಿನ್ನ ಮಣಿ ಹೊರಗೆ ಬೀಳ್ತದ ಇಲ್ವ ನೋಡ್ತೇನೆ.
ಇಲ್ಲ ಇಲ್ಲ ಇಲ್ಲ, ನಾನು ಬಹಳ ಜಾಗರೂಕತೆಯಲ್ಲಿ ಇಟ್ಟಿದ್ದೇನೆ, ಯಾವ ಕಾಲಕ್ಕೂ ಹೊರಗೆ ಬರ್ಲಿಕ್ಕಿಲ್ಲ.
ಆ ನೋಡುವ, ಮಣಿ ಉಂಟು, ಅದಷ್ಟು ಬಂಗಾರ ಕೊಡ್ತಾನೋ, ನಾನು ನೋಡ್ಬೇಕು ಅಂತ ಕೇಳಿದನೋ, ಅದವರಿಗೆ ಸೇರ್ಬೇಕು ಅಂತ ನನ್ನ ಯೋಚನೆ ಉಂಟು, ಅದು ಸೇರಿಯೇ ಸೇರ್ತದೆ.
ನೋಡ, ಉಂಟು, ಹಾ ಹಾ ಈ ಕೈ ಎಲ್ಲಿಯಾದ್ರೂ ಎಲ್ಲಿಯಾದ್ರೂ ಮಣಿ ಹೆಚ್ಚು ಕಡಿಮೆ ಆಗಬೇಕು.
ಆ ನೋಡುವ ನೋಡುವ
ಹಾ, ನಿನ್ನನ್ನು ಬಿಡ್ಲಿಕ್ಕಿಲ್ಲ ನಾನು, ಕೆಟ್ಟವನೇ. ಮಣಿ ಕೇಳಲಿಕ್ಕೆ ಬಂದಿದ್ದವ ಮಣಿ ನಿನ್ನ ಮನೆಗೆ ಬಾಗಿಲು ತೆರೆಯುವುದಿಲ್ಲ ಇಲ್ಲಿ.
ನೋಡುವ ಆಯ್ತಾ? ನೋಡುವ, ಬಾಗಿಲು ತೆರೆದಿದ್ರೆ ಬಾಗಿಲು ಬಾಗಿಲು ತೆರೆದಿದ್ರೆ ನಿನ್ನ ಮಗಳನ್ನು ಹೊತ್ತುಕೊಂಡು ಹೋದೆ.
ಅಬ್ಬಬ್ಬಬ್ಬ, ಎಂತೆಂತ ಎಂತ?